ನೋಡಿ, ಮೈಸೂರಲ್ಲಿ ಒಂದು ಸರ್ಕಾರಿ ಶಾಲೆ ಇದೆ. ಆ ಸರ್ಕಾರಿ ಶಾಲೆ ಹೆಸರು ಕೂರ್ಗಳ್ಳಿ ಹಿರಿಯ ಪ್ರಾಥಮಿಕ ಶಾಲೆ ಅಂತ. ಅಲ್ಲಿ ಸುಮಾರು ಮುನ್ನೂರು ಜನ ಮಕ್ಕಳು ಓದ್ತಾ ಇದ್ದಾರೆ. ಆ ಸರ್ಕಾರಿ ಶಾಲೆಗೆ ಹೈಸ್ಕೂಲ್ ತರಬೇಕು ಅಂತ ಕಳೆದ ಐದು ವರ್ಷದಿಂದ ಕಳೆದ ಐದು ವರ್ಷದಿಂದ ಅಲ್ಲಿನ ಎಸ್ ಡಿ ಎಂ ಸಿ ಅಧ್ಯಕ್ಷರು ಸತತ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಿ ಒ ಮೀಟ್ ಮಾಡೋದು, ಡಿ ಡಿ ಪೈ ಮೀಟ್ ಮಾಡೋದು, ಶಿಕ್ಷಣ ಸಚಿವನ್ನು ಮೀಟ್ ಮಾಡಿದ್ದಾರೆ. ಇದುವರೆಗೂ ಅವ್ರಿಗೆ ಪರ್ಮಿಷನ್ ಕೊಟ್ಟಿಲ್ಲ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಈ ಜಾಗದಲ್ಲಿ ಯಾವ್ದಾರ ಒಂದು ಪ್ರೈವೇಟ್ ಸ್ಕೂಲ್ ಇದ್ದು ಅದ್ರಲ್ಲಿ ಮುನ್ನೂರು ಜನ ಮಕ್ಕಳೇನಾರು ಓದ್ತಾ ಇದ್ದು, ಯಾವ್ದಾರ ಎಮ್ ಎಲ್ ಎ ಅಥವಾ ಎಂ ಪಿ ಅಥವಾ ಸಚಿವನ ಕೈಲಿ ಇನ್ಫ್ಲೂಯೆನ್ಸ್ ಮಾಡಿ ಎನ್ವಲಪ್ಪಲ್ಲಿ ಎಕಡ ಏನಾರ ಕೊಟ್ಟು ಏನಾರ ಪರ್ಮಿಷನ್ ಕೊಡಿ ಹೈಸ್ಕೂಲ್ಗೆ ಅಂತ ಏನಾರ ಅಪ್ರೋಚ್ ಮಾಡಿದ್ರೆ, ಇದೇ ಅಯೋಗ್ಯರು ಪರ್ಮಿಷನ್ ಕೊಡ್ತಾ ಇದ್ರು. ಪರ್ಮಿಷನ್ ಕೊಟ್ಬಿಟ್ಟು ಸ್ಕೂಲ್ದು ರಿಬ್ಬನ್ ಕಟ್ ಮಾಡೋಕೆ ಹೋಗಿ ಮುಂದೆ ನಿಂತ್ಕೊಳ್ತಾ ಇದ್ರು. ನೋಡಿ, ಇದೇ ರೀತಿ ಹಾಸನದ ಒಂದು ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಸ್ಟ್ರೆಂತ್ ತುಂಬಾ ಜಾಸ್ತಿ ಆಗಿದೆ ಅಂದ್ಬಿಟ್ಟು ಅಲ್ಲಿ ಚೆನ್ನಾಗಿ ಪಾಠ ಮಾಡ್ತಾ ಇರೋ ಟೀಚರ್ನ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಈ ರೀತಿ ಚೆನ್ನಾಗಿ ಪಾಠ ಮಾಡ್ತಾ ಇರೋ ಟೀಚರ್ಸ್ನ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿದ್ರೆ ಅಲ್ಲಿ ಮಕ್ಕಳು ಯಾರು ಸೇರಿಸ್ತಾರೆ? ಇರೋ ಮಕ್ಕಳನ್ನು ಪ್ರೈವೇಟ್ ಸ್ಕೂಲಿಗೆ ಸೇರಿಸ್ತಾರೆ. ಇದು ಪರೋಕ್ಷವಾಗಿ ಶಿಕ್ಷಣ ಇಲಾಖೆನೇ ಸರ್ಕಾರಿ ಶಾಲೆಗಳನ್ನ ಮುಚ್ಚಾಕ್ತಾ ಇದೆ. ನೋಡಿ, ಇದೇ ರೀತಿ ಕರ್ನಾಟಕ ರಾಜ್ಯದ ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಹೋಬಳಿಲಿರೋ ಸರ್ಕಾರಿ ಶಾಲೆಗಳಿಗೆ ಮೂಲಭೂತ ಸೌಕರ್ಯ ಒದಗಿಸದೆ, ಶಿಕ್ಷಕರನ್ನ ನೇಮಕಾತಿ ಮಾಡದೆ ಪರೋಕ್ಷವಾಗಿ ಸರ್ಕಾರಿ ಶಾಲೆಗಳನ್ನ ಮುಚ್ಚೋ ಕೆಲಸ ಶಿಕ್ಷಣ ಇಲಾಖೆ ತುಂಬ ಶ್ರದ್ಧೆಯಿಂದ ಮಾಡ್ತಾ ಇದೆ. ಆದ್ರಿಂದ ಕರ್ನಾಟಕ ರಾಜ್ಯದಲ್ಲಿ ನಲವತ್ತೊಂದು ಸಾವಿರದ ಒಂಬೈನೂರ ಐದು ಪ್ರಾಥಮಿಕ ಶಾಲೆಗಳಿದೆ. ಪ್ರತಿಯೊಂದು ಸರ್ಕಾರಿ ಶಾಲೆಯಲ್ಲಿ ಎಸ್ ಡಿ ಎಂ ಸಿ ಅಧ್ಯಕ್ಷರಿದ್ದೀರಾ, ನೀವೆಲ್ಲ ಹಾಲ್ ಅಂಡ್ ಡೈರಿ ಸಹಕಾರ ಸಂಘದ ಥರ ಎಸ್ ಡಿ ಎಂ ಸಿ ಸಹಕಾರ ಸಂಘ ಅಂತ ಮಾಡ್ಕೊಳ್ಳಿ. ಮಾಡಿಕೊಂಡು ತಾಲೂಕ್ ಲೆವೆಲ್ ಸಮಿತಿ ರಚನೆ ಮಾಡಿ, ಜಿಲ್ಲೆ ಲೆವೆಲ್, ಡಿಸ್ಟಿಕ್ ಲೆವೆಲ್ಲು ಸಮಿತಿ ರಚನೆ ಮಾಡಿಬಿಟ್ಟು ಡಿಸೆಂಬರ್ ಹದಿಮೂರನೇ ತಾರೀಕು ರಾಜ್ಯ ಮಟ್ಟದ ಸಮಿತಿ ರಚನೆ ಮಾಡೋಣ. ಯಾಕಂದರೆ ಡಿಸೆಂಬರ್ ಹದಿಮೂರನೇ ತಾರೀಕು ನವೋದಯ ಪರೀಕ್ಷೆ ಇದೆ. ರಾಜ್ಯದಲ್ಲಿ ಸುಮಾರು ಒಂದು ಲಕ್ಷ ಮಕ್ಕಳು ನವೋದಯ ಪರೀಕ್ಷೆ ಬರೀತಾ ಇದ್ದಾರೆ, ಆಯ್ತಾ? ನವೋದಯ ಪರೀಕ್ಷೆ ಬರೆಯೋಕ್ಕೆ ಎಲ್ಲ ಮಕ್ಕಳು ಸಿಟಿ ಸೆಂಟ್ರಿಗೆ ಬರ್ತಾರೆ. ಪರೀಕ್ಷಾ ಕೇಂದ್ರಗಳು ಸಾಮಾನ್ಯವಾಗಿ ಸಿಟಿ ಸೆಂಟ್ರಲ್ಲಿ ಇರುತ್ತೆ. ಎಲ್ಲ ಮಕ್ಕಳು ಸಿಟಿ ಸೆಂಟ್ರಿಗೆ ಬರ್ತಾರೆ. ಅವ್ರನ್ನ ಕರ್ಕೊಂಡು ಬರೋಕ್ಕೆ, ಆಯ್ತಾ, ಸಿಟಿ ಸೆಂಟ್ರಿಗೆ ಮಕ್ಕಳನ್ನ ಕರ್ಕೊಂಡು ಬರೋಕ್ಕೆ ಸಾಮಾನ್ಯವಾಗಿ ಎಲ್ಲ ಪೇರೆಂಟ್ಸು ಬಂದಿರ್ತಾರೆ, ಆಯ್ತಾ? ಒಂದು ಸಲ ಮಕ್ಕಳು ಎಕ್ಸಾಮ್ಗೆ ಅಲ್ಲಿ ಹೋದಾದ್ಮೇಲೆ ಪೇರೆಂಟ್ಸು ಒಂದು ಎರಡು ಗಂಟೆ ಫ್ರೀ ಆಗಿರ್ತಾರೆ. ಆ ಪೇರೆಂಟ್ಸ್ ಎಲ್ಲ ಏನು ಮಾಡಬೇಕು ಅಂದರೆ, ರಾಜ್ಯದಲ್ಲಿರೋ ಎಂಟುನೂರ ಅರವತ್ತು ವಸತಿ ಶಾಲೆಗಳಲ್ಲೂ ಮೂಲಭೂತ ಸೌಕರ್ಯ ಕೊಟ್ಟು ಸಿ ಬಿ ಎಸ್ ಸಿ ಶಿಕ್ಷಣ ಕೊಡಬೇಕು ಅಂತ ಮುಖ್ಯಮಂತ್ರಿಗೆ ಜಿಲ್ಲಾಧಿಕಾರಿಗಳ ಮೂಲಕ ಒಂದು ಮನವಿ ಪತ್ರ ಕೊಡಬೇಕು. ಅದಕ್ಕೋಸ್ಕರ ಡಿಸೆಂಬರ್ ಹದಿಮೂರನೇ ತಾರೀಕನ್ನ ಸೆಲೆಕ್ಟ್ ಮಾಡ್ಕೊಂಡಿರೋದು. ಆದ್ರಿಂದ ರಾಜ್ಯದಲ್ಲಿರೋ ಎಲ್ಲ ಎಸ್ ಡಿ ಎಂ ಸಿ ಅಧ್ಯಕ್ಷರು ಡಿಸೆಂಬರ್ ಹದಿಮೂರನೇ ತಾರೀಕು ಒಳಗಡೆ ತಾಲೂಕು ಕಮಿಟಿ ರಚನೆ ಮಾಡಿಕೊಂಡು, ಜಿಲ್ಲಾ ಕಮಿಟಿ ರಚನೆ ಮಾಡಿಕೊಂಡು, ಡಿಸೆಂಬರ್ ಹದಿಮೂರನೇ ತಾರೀಕು ಕೂತ್ಕೊಂಡು ರಾಜ್ಯ ಕಮಿಟಿ ರಚನೆ ಮಾಡಿ ನಾವು ಈ ಹೋರಾಟಕ್ಕೆ ಒಂದು ರೂಪುರೇಷೆ ಕೊಡೋಣ. ಆಲ್ರೆಡಿ mandya ಮತ್ತು ಮೈಸೂರು ಜಿಲ್ಲೆಯಲ್ಲಿ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದಲ್ಲಿ S D M C committee ರಚನೆ ಮಾಡೋಕ್ಕೆ ಕಾರ್ಯಕ್ರಮ ಆಲ್ರೆಡಿ ಶುರು ಮಾಡಿದ್ದಾರೆ. ಒಂದು ಮೂರು ಜನ ಎಸ್ ಡಿ ಎಂ ಸಿ ಅಧ್ಯಕ್ಷರ ನಂಬರ್ ಕೊಡ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮಗೆಲ್ಲ ಸೂಕ್ತ ಮಾರ್ಗದರ್ಶನ ಕೊಡ್ತಾರೆ. ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಕೊನೆಯದಾಗಿ ಏನು ಹೇಳ್ತಾ ಇದ್ದೀನಿ ಅಂದರೆ, ಸುಮಾರು ಎರಡು ಸಾವಿರದ ಮುನ್ನೂರ ಇಪ್ಪತ್ತೈದು ವರ್ಷದಿಂದನೇ ಗ್ರೀಕ್ ಫಿಲಾಸಫರ್ ಅರಿಸ್ಟಾಟಲ್ ಒಂದು ಮಾತು ಹೇಳಿದ್ದಾರೆ. ಅದೇನಂದ್ರೆ, man is a political animal ಅಂತ. Man is a political animal ಅಂದರೆ ಮನುಷ್ಯ ಒಂದು ರಾಜಕೀಯ ಪ್ರಾಣಿ ಅಂತ, ಆಯ್ತಾ? ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಪೊಲಿಟಿಕಲ್ ಚಿಂತನೆ ಇರುತ್ತೆ. ಅದರಿಂದ ನೀವೆಲ್ಲ ಏನು ಮಾಡಬೇಕು ಅಂದರೆ, ಯಾವ ರೀತಿ ದೇವಸ್ಥಾನಕ್ಕೆ ಹೋಗೋಕೆ ಮುಂಚೆನೇ ನಾವು ಚಪ್ಪಲಿನ ಆಚೆ ಇಟ್ಟು ಹೋಗ್ತೀವೋ, ಅದೇ ರೀತಿ ಸರ್ಕಾರಿ ಶಾಲೆಗೆ ಹೋಗೋಕೆ ಮುಂಚೆನೇ ನಮ್ಮ ಪೊಲಿಟಿಕಲ್ ಥಿಂಕಿಂಗ್ ಇದೆಯಲ್ಲ, ಪೊಲಿಟಿಕಲ್ ಚಿಂತನೆಗಳನ್ನ ಆಚೆ ಬಿಟ್ಟು ಹೋದ್ರೆ ಖಂಡಿತ ನಮ್ಮ ಹೋರಾಟ ಗೆದ್ದೇ ಗೆಲ್ಲುತ್ತೆ.
ನೋಡಿ, ವರ್ಷಕ್ಕೆ ಶಿಕ್ಷಣ ಇಲಾಖೆಗೆ ನಲವತ್ತೆರಡು ಸಾವಿರ ಕೋಟಿ ಅನುದಾನ ಕೊಡ್ತಾ ಇದೆ. ನಲವತ್ತೆರಡು ಸಾವಿರ ಕೋಟಿ ಅನುದಾನ ಕೊಡ್ತಾ ಇದ್ರು ಸರ್ಕಾರಿ ಶಾಲೆಯಲ್ಲಿ ಬುಕ್ಕು, ಯೂನಿಫಾರ್ಮು, ಮೂಲಭೂತ ಸೌಕರ್ಯ ಒದಗಿಸೋಕ್ಕೆ ಪರದಾಡ್ತಾ ಇದ್ದಾರೆ. ಹಾಗಿದ್ರೆ ಬೀಗ ಯಾವ್ದಕ್ಕೆ ಹಾಕ್ಬೇಕು? ಬೀಗ ಹಾಕ್ಬೇಕಾಗಿರೋದು ಸರ್ಕಾರಿ ಶಾಲೆಗಳಿಗಲ್ಲ, ಬೀಗ ಹಾಕ್ಬೇಕಾಗಿರೋದು ಶಿಕ್ಷಣ ಇಲಾಖೆಗೆ. ನೀವೆಲ್ಲ ನೋಡಿರ್ತೀರ, ಕೇಂದ್ರ ಸರ್ಕಾರ ಡೈರೆಕ್ಟ್ ಪ್ರತಿಯೊಂದು ಗ್ರಾಮ ಪಂಚಾಯತಿಗೂ ಅನುದಾನ ಕೊಡ್ತಾ ಇದೆ. ಅದೇ ರೀತಿ ನಲವತ್ತೆರಡು ಸಾವಿರ ಕೋಟಿ ಅನುದಾನನ ನಲವತ್ತೆರಡು ಸಾವಿರ ಸರ್ಕಾರಿ ಶಾಲೆ ಇದೆಯಲ್ಲ, ಪ್ರತಿಯೊಂದು ಗ್ರಾಮದಲ್ಲೂ ಸರ್ಕಾರಿ ಶಾಲೆ ಇದೆ, ನೇರವಾಗಿ ಪ್ರತಿಯೊಂದು ಸರ್ಕಾರಿ ಶಾಲೆ ಇರೋ ಎಸ್ ಡಿ ಎಂ ಸಿ ಕಮಿಟಿಗೆ ಅನುದಾನ ಕೊಟ್ರೆ ಒಂದೊಂದು ಸರ್ಕಾರಿ ಶಾಲೆಗೆ ಒಂದೊಂದು ಕೋಟಿ ವರ್ಷಕ್ಕೆ ಅನುದಾನ ಸಿಗುತ್ತೆ. ಆ ಒಂದೊಂದು ಕೋಟಿ ಅನುದಾನದಲ್ಲಿ ನಾವೇ ಶಿಕ್ಷಕರಿಗೆ ಸಂಬಳ ಕೊಡ್ತೀವಿ, ನಾವೇ ಮಕ್ಕಳಿಗೆ ಯೂನಿಫಾರ್ಮು, ಸಾಕ್ಸು, ಬುಕ್ಸು ಎಲ್ಲ ಕೊಡ್ತೀವಿ. ಈ ರೀತಿ ಕೊಟ್ಕೊಂಡು ಅದ್ರಲ್ಲಿ ಉಳಿದ್ರೆ ಎಸ್ ಡಿ ಎಂ ಸಿ ಅಧ್ಯಕ್ಷನಿಗೆ ಸಂಬಳ ಕೊಟ್ಕೊಂಡು ಶಿಕ್ಷಣ ಸಂಸ್ಥೆ ನಡೆಸ್ಬೋದು. ಅದ್ರ ಜೊತೆಗೆ ಗೃಹಲಕ್ಷ್ಮಿಗೆ ಎರಡು ಸಾವಿರ ಕೊಡ್ತಾ ಇದ್ರಲ್ಲ, ಅದೇ ರೀತಿ ಪ್ರತಿಯೊಂದು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರೋ ಮಕ್ಕಳಿಗೆ ಪ್ರತಿ ತಿಂಗಳು ಎರಡು ಸಾವಿರ ಸ್ಕಾಲರ್ಶಿಪ್ ಕೊಟ್ರೆ ಎಸ್ ಡಿ ಎಂ ಸಿ ಅಧ್ಯಕ್ಷನಿಗೆ ಸಂಬಳ ಕೊಟ್ಬಿಟ್ಟು ಸರ್ಕಾರಿ ಶಾಲೆನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಭಿವೃದ್ಧಿ ಪಡಿಸ್ಬೋದು. ಒಂದು ವಿಷಯ ಕೇಳಿದ್ರೆ ಆಶ್ಚರ್ಯ ಪಡ್ತೀರಾ, ಕೇವಲ ಅಬಕಾರಿ ಇಲಾಖೆಯಿಂದನೇ, ಬರೀ ಅಬಕಾರಿ ಇಲಾಖೆಯಿಂದನೇ ವಾರ್ಷಿಕವಾಗಿ ನಲವತ್ತೆರಡು ಸಾವಿರ ಕೋಟಿ ಸರ್ಕಾರಕ್ಕೆ ಆದಾಯ ಬರ್ತಾ ಇದೆ. ಈ ಅಬಕಾರಿ ಇಲಾಖೆ ಆದಾಯ ಇದೆಯಲ್ಲ, ಈ ಆದಾಯನ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ನಾವು ಬಳಸಿದ್ರೆ ಪೂರ್ತಿ ಪ್ರಪಂಚ ಜೊತೆಲಿ ಕಾಂಪೀಟ್ ಮಾಡ್ಬೋದು. ಆ ರೀತಿ ಮೂಲಭೂತ ಸೌಕರ್ಯ ಕೊಟ್ಟು ಅಂತಾರಾಷ್ಟ್ರೀಯ ಗುಣಮಟ್ಟದ ಶಿಕ್ಷಣ ಕೊಡ್ಬೋದು. ಆದ್ರಿಂದ ರಾಜ್ಯದಲ್ಲಿರೋ ನಲವತ್ತೊಂದು ಸಾವಿರದ ಒಂಬೈನೂರ ಐದು ಪ್ರಾಥಮಿಕ ಶಾಲೆಗಳಿರೋ ಎಸ್ ಡಿ ಎಂ ಸಿ ಅಧ್ಯಕ್ಷರೆಲ್ಲ ಹಾಲ್ ಅಂಡ್ ಡೈರಿ ಸಹಕಾರ ಸಂಘದ ಥರ ಸಂಘ ಕಟ್ಕೊಂಡು ಸರ್ಕಾರಿ ಶಾಲೆಗಳನ್ನ ಮುನ್ನಡೆಸಿ. ನೀವು ಒಂದೇ ಒಂದಿನ ನಲವತ್ತೊಂದು ಸಾವಿರದ ಒಂಬೈನೂರ ಐದು ಸರ್ಕಾರಿ ಶಾಲೆಗಳಿಗೆ ಬೀಗ ಹಾಕ್ಬಿಟ್ಟು ಬೀದಿಗಿಳಿದ್ರೆ ವಿಧಾನಸೌಧದಲ್ಲಿ ಕುಳಿತಿದ್ದಾರಲ್ಲ ಅವರು ಕೇಳಬೇಕು, ಅವ್ರ ಅಪ್ಪನೂ ಕೇಳಬೇಕು. ಯಾಕೆಂದ್ರೆ ಅವರೆಲ್ಲ ನಮ್ಮ ಟ್ಯಾಕ್ಸ್, ನಮ್ಮ ತೆರಿಗೆ ಹಣದಿಂದ ಬದುಕ್ತಾ ಇರೋದು. ನಾವ್ ಹೇಳ್ದಂಗೆ ಅವ್ರು ಕೇಳಬೇಕೇ ಹೊರ್ತು ಅವ್ರು ಹೇಳ್ದಂಗೆ ನಾವು ಕೇಳಕ್ಕಲ್ಲ. ಅವರು ನಮಗೆ ಸರ್ವೆಂಟು, ನಾವು ಅವ್ರ ಸರ್ವೆಂಟ್ ಅಲ್ಲ. ಆದ್ರಿಂದ ಪ್ರತಿಯೊಬ್ಬರು ಒಂದೇ ಒಂದಿನ ಬೀದಿಗಿಳಿದು ಹೋರಾಟ ಮಾಡಿ ಖಂಡಿತ ಇದು ಸಾಧ್ಯ ಆಗುತ್ತೆ. ನೋಡಿ, ಕೊನೆಯದಾಗಿ ಡಿಸೆಂಬರ್ ಹದಿಮೂರನೇ ತಾರೀಕಿಂದ ಮೂರು ದಿನ ಉಪವಾಸ ಸತ್ಯಾಗ್ರಹ ಕೂತ್ಕೊಳ್ತಾ ಇದ್ದೀವಿ. ಏನಕ್ಕೆ ಅಂದ್ರೆ ರಾಜ್ಯದಲ್ಲಿ ಸುಮಾರು ಎಂಟುನೂರ ಅರವತ್ತು ವಸತಿ ಶಾಲೆಗಳಿದೆ. ಎಂಟುನೂರ ಅರವತ್ತು ವಸತಿ ಶಾಲೆಗಳನ್ನ ಅಪ್ಗ್ರೇಡ್ ಮಾಡಿ, ನವೋದಯ ಸ್ಕೂಲ್ ಥರ ಅಪ್ಗ್ರೇಡ್ ಮಾಡಿ ಮೂಲಭೂತ ಸೌಕರ್ಯ ಒದಗಿಸಿ ಸಿ ಬಿ ಎಸ್ ಸಿ ಶಿಕ್ಷಣ ಕೊಡಬೇಕು. ಅದಕ್ಕೋಸ್ಕರ ರಾಜ್ಯ ಸರ್ಕಾರದ ಗಮನ ಸೆಳೆಯಲು ಮಂಡ್ಯ ಜಿಲ್ಲೆಯಲ್ಲಿ ರೈತ ಸಂಘದ ವತಿಯಿಂದ ಮೂರು ದಿನ ಉಪವಾಸ ಸತ್ಯಾಗ್ರಹ ಕೂತ್ಕೊಳ್ತಾರೆ. ಡಿಸೆಂಬರ್ ಹದಿಮೂರು, ಹದಿನಾಲ್ಕು, ಹದಿನೈದು. ಡಿಸೆಂಬರ್ ಹದಿಮೂರು ಶನಿವಾರ ಬರುತ್ತೆ, ಹದಿನಾಲ್ಕು ಭಾನುವಾರ, ಹದಿನೈದು ಸೋಮವಾರ ಬರುತ್ತೆ. ಆದ್ರಿಂದ ರಾಜ್ಯದಲ್ಲಿ ಮೂಲೆ ಮೂಲೆಯಿಂದ ಬಂದು ನಮಗೆ ಸಪೋರ್ಟ್ ಮಾಡಿ ಖಂಡಿತ ನಾವು ಅನ್ಕೊಂಡಿರೋದನ್ನ ಸಾಧನೆ ಮಾಡ್ಬೋದು.